ಬೆಳಗಾವಿ ಮಹಾನಗರ ಪಾಲಿಕೆ ಎದುರು ಹೈಡ್ರಾಮಾ. ಮಹಾನಗರ ಪಾಲಿಕೆ ಎದುರು ಕನ್ನಡ ಧ್ವಜಸ್ತಂಭ ಅಳವಡಿಕೆಗೆ ಯತ್ನ. ಪೊಲೀಸರು ಹೋರಾಟಗಾರರ ಮಧ್ಯೆ ಮಾತಿನ ಚಕಮಕಿ. ಧ್ವಜಸ್ತಂಭ ಅಳವಡಿಕೆ ಯತ್ನಕ್ಕೆ ಪೊಲೀಸರ ವಿರೋಧ. ಮೊಳೆ ಸತಗಿ ವಶಕ್ಕೆ ಪಡೆದ ಪೊಲೀಸರು. ಧ್ವಜಸ್ತಂಭ ಅಳವಡಿಸಿ ನಾಡಗೀತೆ ಹಾಡಿದ ಕನ್ನಡ ಹೋರಾಟಗಾರರು. ಪಾಲಿಕೆ ಎದುರು ಧ್ವಜಸ್ತಂಭ ಸ್ಥಾಪಿಸಿ ಇತಿಹಾಸ ಬರೆದ ಕನ್ನಡ ಸಂಘಟನೆ ಸದಸ್ಯರು. ಪೊಲೀಸರ ವಿರುದ್ಧ ಕನ್ನಡ ಹೋರಾಟಗಾರರು ಗರಂ. HSKನ ಮುಂದಿನ ವಿಡಿಯೋಗಳನ್ನು ವೀಕ್ಷಣೆ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಿಮ್ಮ ಕೆಲಸ ಅಲ್ಲದ, ನೀವು ಕೇಸ್ ಮಾಡೋದಿಲ್ಲ. ಕೇಸ್ ಮಾಡಿ ನಡೀತೈತೆ. ಹಿಡಿಬೇಡ್ರಿ, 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 ಹಿಡಿಬೇಡ್ರಿ. ಏ, ಹಿಡಿಬೇಡ್ರಿ. ಏ, ಬಿಡ್ರಿ, ನೀವು ಬಿಡ್ರಿ, ಬಿಡ್ರಿ. ಸಂಗೊಳ್ಳಿ ರಾಯಣ್ಣ ಹುಳಕಂತ ನಿಮ್ಮ ಅಣ್ಣನ ಹುಳಕಂತದ. ಪೊಲೀಸರು ನಿಮ್ಮ ಕೆಲಸ ಅಲ್ಲದ, ನೀವು ಡ್ಯೂಟಿ ಅಟ್ಟ ಮಾಡ್ಬೇಕು. ಶಾಂತದ ಬಂಗಾರ ಕೇಸ್ ಹಾಕ್ಬೇಕು. ಕನ್ನಡ ಜೆಂಡ ಕೊಡುದಿಲ್ಲ, ರಾಜ್ಯೋತ್ಸವ ಮಾಡಕ್ ಕೊಟ್ಟಿಲ್ಲ ನೀವು. ನಾಚಿ ಬರ್ಬೇಕು ನೀವು. ಪಗ್ಲು ತೊಂಬ್ರಿ, ತೊಂಬರ್ರಿ ನೀವು.